ಉಂತಲೆ ಉಂತಲೆ ಅರೆ ಸರಿ ಮತ್ತು ಉಂತಲೆ.
ಜಯಂತ್ ಪಡುಬಿದ್ರಿ ಅದೇ ಎರ್ಮಾಳೆ ಎಂಕಲು ಪಡುಬಿದ್ರಿನ್ ಪನೊಂದು ನಮ್ಮನೆತೆ ಓವಂಡ್ಲಾವ್ yermal ಪಡುಬಿದ್ರಿಲಾವ್ ಈ ಬರಿಟೆ ಉಲ್ಲೇರ.
ಬಲೆ ಬಲೆ ಪಿರಮಲ್ತು ಪಿರಮಲ್ತು ಒಟ್ಟು ಬಲೆ ರಂಗ ಬಲ ಪಲಾಡು ಬಲೆನ. ಬಲೆ ಬಲೆ ಲೆತ್ತು ಲೆತ್ತು ನೀ.
ಹಲೋ
ಓ ಓ
ತಾನೆ ಕಟ್ಟಿಟ್ಟುಳ್ಳಾರು.
ಇವರ ಪಲಾಯಿಟ್ಟು ಬರಂದುಲ್ಲೆ.
ಇತ್ತೆ ಇತ್ತೇನೆ ಬುರುಂದಲ್ಲ ಬಾ ಮಲ್ಲ ಅಪೇಕ್ಷೆದಲ್ಲ ಇಜ್ಜಿ.
ಆ
ಎಂತೆಲ್ಲ ಆತನು ಮುರಾಣಿ naringana ದ ಕಂಬಳ 2.5 ಗಂಟೆ ರಾತ್ರಿ ಮುಟ್ಟ ಆತನು.
ಆ ಅವನ್
ತಡ ದಾದ ಮಲ್ಪಿರ ಪುಣೆ.
ಅದೇ.
ನಂಗೆ ಕುಸಲ ಅನಗ ನಮ್ಮ ಒಂಜಿ ಪಾತಿರ್ನು ಮುರಾಣಿಯವರಿಗೆ ಗಿಡವನ್ನವರು ಬತ್ತು ಕೇಂದಿರು ಎಂಕಲ್ ನಾಯರ್ದಕ್ಲೆ ಗೌರವ ಇಜ್ಜಪ್ಪಗ ಇನಿಯಾರ್ದಾದ ಪನ್ಪೀರು.
ಹ್ಮ್ ಆ ಆ
ನಂಗೆ ಖುಷಿ ಬತ್ತಿಲೆಕ್ಕ ಪಾತಿರ ಕಂಬಳ ವ್ಯವಸ್ಥೆ ಅನ್ಪಂಡ ಐಟ್ ಒಂಜಿ ತಾಳ್ಮೆ ಒಂಜಿ ಸುಧಾರಿಕೆ ಮಾತ ಉಂಡು.
ಆ ಹ್ಮ್ ಖಂಡಿತ.
ಐನ್ ಮಲ್ತೊಂದು ಪೋಡು.
ಆ
ಒಂದು ಏರ್ನಲ ಸ್ವಂತ ಆಸ್ತಿ ಎತ್ತು ಕಂಬಳ ಅನ್ಪಂಡ ಲೈಕ್ ತ್ಯಾಗ ಮಲ್ತನ ಒಂಜಾತ್ ಜನ ಉಲ್ಲೇರು.
ಅಂದ ಅಂದ
ನೇತ ಪಿರೋಡು ಪೊರ್ಮಿನಕ್ಲು ಒಂಜಾತ್ ಜನ ಉಲ್ಲೇರು.
ಅಂದ್
ಕಂಬಳ ಉರಿಯೋಡು ಪಣ್ಪುನೆಕ್ ಗುಟ್ಟೋಡು ಕೆಲಸ ಮಲ್ತಿನ ಸುಕುಮಾರ್ ಶೆಟ್ಟರ್ ಲೆಕ್ಕಂತನಕುಲ್ಲ ಉಲ್ಲೇರು.
ಆ ಆ
ಪ್ರಚಾರ ಗುದಾಂತೆ ಕಂಬಳ ಉರಿಯೋಡು ಒಂದು ಪಣ್ಪುನೆಕ್
ಹ್ಮ್
ಪುದರ ಪಡ್ಚಿಂದ ಒಂಜಿ ಅಣ್ಣೆ ಒಂಜಿ ಈತ ಸಹಾಯ ಮಲ್ತೇರಂತ ಪಣ್ಣಕ್ಲು ಸುಮಾರು ಜನ ಉಲ್ಲೇರು.
ಅವ ಅಂದ ಅವ ಹ್ಮ್
ಅಕ್ಲು ಪ್ರಚಾರಕ್ಕೆ ಬೈಜೇರು. ಆಂಡಲ ಪ್ರಸ್ತುತವಾದ ನಮ್ಮ ನೆನಪು ಮಲ್ಪಡ್ದ ಏನ್ ಪಂಡ ಎಂಕ್ ಒಟ್ಟುಗು ಈ ಕಂಬಳ ಏತ್ ಯಾನ್ ಪಾಲು ಪಡೆದೆ ಏತ್ ವರ್ಷ ಏಟಕ ಕೆಲಸ ಮಲ್ತೇನ್ ಪನ್ಪುನ ಗಣನೆ ಮಿತ್ತು
ಆ
ಅನುಭವ ಮಾತೆರೆಗ್ಲ ಮಾತ ವಿಷಯ ಇಡ್ಲು ಬರ್ಪುಜಿ. ಅಂಡ ಅನುಭವ ಗೆತ್ತಂದ್ರ ತುಂಬೆ ಪಾತೆರ್ನು ಸುಮಾರು ತಪ್ಪು ಒಂದು ಎನ್ನ ಅಭಿಪ್ರಾಯ.
ಅವನ್ ಅಂದ ಅಂದ
ಅತ್ತ ಹಿರಿಯಾಕುಲ್ದಾದನ ಪರೆಂಚುವೇರು.
ಹ್ಮ್
ಅಪ್ಪಗ ನಂಗೆ ಕೋಪ ಬತ್ತು ನಿಗ್ಲೇ ಮಂಡೆ ಸಮಾಜಿನ ಪಣ್ಪಿನತ್ತು ಪರೆಂಚೊನ್ನ ಹಿರಿಯಾಕುಲು ಪರೆಂಚರೆ ದುಂಬೆ ಎಂಚೈತಿರಂದು ಆಲೋಚನೆ ಮಲ್ಪಡು.
ಆ ಖಂಡಿತ.
ಅತ್ತ
ಅಂದ್
ಒಂಜಿ ಪ್ರಾಯ ಆಯರ್ ದುಂಬು ಅಗುಲು ಎಂಚ ಇತ್ತೇರು ಪ್ರಾಯಡ್ ಒಂಜಿ ಪರೆಂಚರು ಓ ಮುಲ್ಪ ಎನ್ನ ಕೈತಲ್ ಉಳ್ಳೇರು ಸಾಲೆ ತುರ್ದಾರು
ಹ್ಮ್. ಅವನ್. ಹ್ಮ್. ಆ.
ಕಣಪಲೈಡ್ ಬಾರಿ ಎರು ಗಿಡದು ಮೆಡ್ಲು ಮಲ್ತನಾರು ಓ ಎಕಡೆ ಅಂದ್ ದೂರ ಒಂದುಲ್ಲೆ
ಆ. ಹ್ಮ್.
ಎರ್ಲೆ ಒಂಜಿ ಪೆಟ್ಟ ಹಾಕಿರಾರು ಅಗತ್ಯ ಜನ ಜಾಗಡು ಐಟ್ ಬೊಕ್ಕ ಅರ್ಧ ಜೋರ್ ಮಲ್ತಿ ಎಡ್ಡೆಡ್ ಕೆಂಡೆ ಹಿಂಗಾಗಿ ಬೇಣಿಂತ ಇದು ಈ ಬಯಸಲ್ಲಿ ಇದೆಲ್ಲ ಬೇಡ ಅಲ್ಲಿ ಅಂಚ ಅವಾರ್ನ ಎಲ್ಲ ಒಂದು ಭಾಷೆ ಭಾಷೆ ಬಂಡ ಭಾಷೆ ಇದ್ದಂದಿನ ಭಾಷೆ ಇತ್ತು ಇತ್ತಿನ ಭಾಷೆ ಕೇಂದ್ರಿಂದ ಬಂಡ ಎದುರು ಪೊಂಜೋನೊಕ್ಲು ಪೋಂತೀರು ಬೇರೆ ಹಾಕಿದ ಎರುಕು ಎರುಕು ಪೋಡಿಗೆ ಉಂಡತಿ ಎರು ಲಕ್ಕೊಂದು ಪೋಂಡ
ಅಂದ. ಹ್ಮ್. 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 ಆ. ಆ. ಅಂದ ಅಂದ. ಹ್ಮ್.
ಅಂಚ ಪೆಟ್ಟಿ ಎಲ್ಲೇ ನಮ್ಮಲ್ಲ ಪ್ರಶ್ನೆ ಇತ್ತು. ಅಂಡ ಕಂಬಳ ಕ್ಷೇತ್ರ ಎತ್ತು ತಾಳ್ಮೆಟ್ ನಮ್ಮ ಆ ಕಂಬಳ ಇಪ್ಪೋನ ಆತ ನಂಗೆ ಆ ಕಂಬಳ ಬದುಕು ಕೊರ್ಪುಣು, ಆ ಕಂಬಳ ನಂಗೆ ಆರೋಗ್ಯ ಕೊರ್ಪುಣು,
ಹ್ಮ್. ಐತೊಂಜಿ ಖುಷಿ ಕೊರ್ಪುಂಡು.
ಖುಷಿ ಕೊರ್ಪುಣು.
ಅಂದ.
ಈತ ಈತ ಜನ ಉಳ್ಳೇರತಿ ಮುಕ್ಳು ಇದೆಲ್ಲ ಕಸು ಬೀಜ ಇಲ್ಲಲ್ ಪೋತ್ ಜಪ್ಪೆರೆ ಆಪುಜ ನಿಕ್ಲು ದಾಯ ಮೂಲು ಉಂತು ನಿನ್ನ ಕೇಳೊಲ್ಲೆ ತಾಕಳ್ಳ.
ಆ. ಆತ.
ಅಂಡ ಇನಿ ಮೊಕ್ಲು ಮಾತ್ರ ಅತ್ತು
ಹ್ಮ್. ಬುಟ್ಟಿಗೆ ಬರೋದು.
ಪ್ರಪಂಚ ಓ
ಬುಟ್ಟಿಗೆ ಬರಂದುಲ್ಲೇರು.
ಕುಡಿಜರು ತಾನೆ ಅಲ್ಪ
ತೂಕ ಅಲ್ಲ.
ಹಾ ಅಂದ ಒಂಜಾತ ಜವಣೇರು ಎಕಡೊಂಜಿ ಏರ್ನೋ ಒಂಜಿ ಮೊಬೈಲ್ ವಿಡಿಯೋ ತೂಪೈರು ರೋಡದ ಬರೀ ಟಿವಿ ಇಡ್ತು ಒಂದುಲ್ಲೇರು ಕಂಬಳ ಅಕಲಿಗೆ ಮಾತ್ರ ನಮ್ಮ ನ್ಯಾಯ ಕೊರಡ ಬಡ್ಚ
ಆಡತ. ಹ್ಮ್. ಆ. ಆ. ಅತ. ಕೊರಡು.
ಕಂಬಳದ ಪಣ್ಪುನ ಇನಿ ಜನಮಾನಸುಡು ಒಪ್ಪುದು ಐನು ಒತ್ತೊಂದು ಆತನು ಐತಲ ಎಂಕ್ ಖುಷಿಯಾಪಿನ ಸಂಗತಿ ಆದ ಪಂಡ ಒಂಜಿ 40 ವರ್ಷದ ಉಲಯದ ಜವಣೇರು ಈ ಇಡೀ ಸಭೆ ತುಲೆ
ಆ. ಅದೇ. ಎಂಚ? ಆ. ಅವನ್.
ಸುಳ್ಳು ಬಂಡು ಎಂಕ್ ಪ್ರಾಯ ಕಮ್ಮಿ ಅನ್ನೋದು ಪಣ್ಪುನಕುಲು ಒಂತೆ ಜನ, ಸತ್ಯ ಪಣ್ಪುನಕುಲು ಸುಮಾರು ಜನ ಹುಲ್ಲಿರು ನಲ್ಪ ಐತ ಉಲಯದ ಜನಕುಲು ಇಪ್ಪುನು ಕಂಬಳ.
ಅವನ್. ಉಲ್ಲೇರು ಉಲ್ಲೇರು ಉಲ್ಲೇರು. ಅತ.
ಕಂಬಳ ಕ್ಷೇತ್ರ ಇನ್ನು ಆಕರ್ಷಣೆ ಆತಂದ ಆಗಿಂದ ಕೆಂಡ ಕಂಬಳ ನಮ್ಮ ಸಂಸ್ಕೃತಿ ಬಿಡ್ತಾರ
ಹ್ಮ್. ಆ. ಬುಡ್ಡಿಗೆ ಬರಂದುಲ್ಲೇರು.
ಮಲ್ಪನ್ ಬಿಡ್ಜ
ಅಜ್ಜಿಗತ್ತ.
ಓ
ಆಪುಜಿಗತ್ತ.
ಐಕ ಆನ ಮಣೆ ಅಂಜಿ ಶರಣ್ ಲೆತ್ತಕ ಬೊಬ್ಬೆ ಅಂಜಿನವು
ಅವಂತೀನಿ ಅವ ಅಪ್ಪನ ಅದು ಹೋತನು.
ಅದ ಮತ್ತೆ ಏಪ ಸುಧಾರಣೆ ಆಪುನಿ
ಅದೇ.
ನಿಜವಾಗ್ಲೂ ಒಂಜಿ ಬೈಯಡು 5:30 6 ಗಂಟೆಗೆ ಒಂಜಿ ನಿಘಂಟು ಮಲ್ತಿತ್ತನು
ಅದೇ.
ಸುಕುಮಾರ್ ಶೆಟ್ಟರು ಒಂಜಿ ಕೇಂದ್ರ ಜಾತಿ
ಹ್ಮ್.
ಏನ್ ಅಪಗ ಎಕಡೋರ ಪಂಡೆ ಏನು ನಂದಿಕೂರು ಕಂಬಳ ಪೊಸತ್ತಿಗೆ ನಾಂದಿ ಮಲ್ತಿನ ಕಂಬಳ
ಆ. ಅವನ್.
ಒಂಜಿ ಕಂಬಳ ತಡಾನಂದು ಪಣ್ಣಗ ಫೈನಲ್ ಪ್ರವೇಶ ಮಲ್ತಿನಕ್ಲಿಗೆ ಸಮಾನ ಬಹುಮಾನ ಕೊಡುದು ಕಂಬಳ ಮುಗಿಪುನ ಒಂದು ಪಂಡ ಒಂಜಿ ತೀರ್ಮಾನ ಒಂಜಿ ಗಳಿಗೆ ಆಲೋಚನೆ ಮಲ್ತನ ಆಂಡಲ ಒಂಜಿ ಎಲ್ಲಿಯ ಬ್ರೇಕ್ ದಾಯಕನ್ ಪಂಡ ಸುಧಾರಣೆ ಆಪುನ ಅವಕಾಶ ಕೊರ್ಕ
ಅಂದ ಅಂದ ಅಂದ. ಆ. ಆ.
ವಾ ಎರುತ್ತ ಯಜಮಾನನ ಕುಲ್ಲ ಛಲವಾದಿಲತ್ತು ಅಕಲೆ ಕಂಬಳ ಬೇಗ ಮುಗಿಯೋಡು.
ಹ್ಮ್ ಇಜ್ಜಿ ಅಂದ ಅಂದ.
ಅಪ್ಪಗ ನೆಟ್ಟಿ ಏರ್ನ ಪ್ರತಿಷ್ಠೆ ಏರಿಗೋಸ್ಕರ ಅಂತ ಪನ್ಪುನ ಪ್ರಶ್ನೆ ಉಂಟು.
ಅವನ್.
ಐತ ಮೂಲಲ ನಂಗೆ ತಿಕ್ಕದಿಲ್ಲ.
ಅದೇ.
ದುಂಬದ ದಿನಕುಲೆಗೆ ಐಕ್ಲ ಒಂಜಿ ವ್ಯವಸ್ಥೆ ಆಪುಡು ಅವು ಆವೊಡ್ಲ
ಅವನ್. ಅಂದ ಅಂದ ಅಂದ. ಬಲೆ ಬಲೆ ಲೆತ್ತು ಲೆತ್ತಲ್ಲಿ ನಿಗಲ ಲೆತ್ತಲ್ಲಿ ಒಟ್ಟು ಬಲೆ ಪಲಡತ್ತು ಬಲೆ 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 ಲೆತ್ತು ಲೆತ್ತು ಒಟ್ಟು ಬಲೆ ಪಲಡತ್ತು ಬಲೆ.
ಉಡುಪಿರ.
ಬುಡೈ ಬಡೊಂದುಲ್ಲೇರು.
ಹಾ
ಮೆಲಾನೆ ಬಲೆ ಮೆಲಾನೆ ಬಲೆ ಮೆಲಾನೆ ಬಲೆ.
ಬೈಂದೂರು ಮಹೇಶ್ ಪೂಜಾರರು ನಾರಿಗುತ್ತು ಕುವೆತ್ತಪಿಲ್ ಸಂತೋಷ್ ಸಾಯಿ ಬೋಳಿಯಾರ್ ಗಿಡವೇರು ಭಟ್ಕಳ ಹರೀಶರು ನಾರ್ವೆ ರಕ್ಷಿತ್ ಜನರ ನೈರ್ಲನ್ ಗಿಡವೇರು.
ಸರಿ ಮಲ್ಪಲೆ ಅರೆಗೆ ಸರಿ ಮಲ್ಪಲೆ.
ಹಲೋ,
ಓ ಓ.
ಕಂಬಳ ಕ್ಷೇತ್ರ ಸುಧಾರಣೆ ಅವಡು ಕಂಬಳ 24 ಗಂಟೆ ಮುಗಿಯೋಡು ಪಂಡದು 15 ವರ್ಷ ಕರೀನು
ಅದೇ. ಅವನ್.
ಒಂದೇ ಕಮ್ಮಿ ಉಂಡು ಮಧ್ಯಾಹ್ನ ಮುಗಿದಿತ್ತು.
ಹ್ಮ್. ಅದ.
ಐಕ್ ಪೂರ್ವ ಒಂಜಿ ವ್ಯವಸ್ಥೆಯಲ್ಲಿ ಮತ್ತೆ ಚಾಲನೆ ಇತ್ತ.
ಹ್ಮ್.
ಒಂಜಿ ಸಂಗತಿ ಎಂಚ ಅಂದ ಪಂಡ
ಎಂಚ?
ಒರಿ ಮನುಷ್ಯ ಒಂಜಿ ಕ್ಷೇತ್ರ ದಾನೇನ ಸಂಪಾದನೆ ಮಲ್ಪುನಾಂಡ ಐಕ್ ತೊಂದರೆ ಬರ್ರೆ ಬಲ್ಲಿ ಪಂಡ್ಪುನೆಗೆ ಒಂತೆ ಆ ಬಿಗು ನಿಯಮನು ಸಡಿಲ್ ಮಲ್ತಂಡು.
ಹಾ. ಹಾ.
ಅಂಡ ಇನಿದ ಪರಿಸ್ಥಿತಿ ಎಂಚ ಅಂದ್ ಪಂಡ ಸ್ವತಃ ಸುಕುಮಾರ್ ಶೆಟ್ಟರು ಗಂತಡು ಕುಲ್ಲುದು ಆರ್ನ ಅಭಿಪ್ರಾಯ ಪಂಡೇರು.
ಅಂದ ಅಂದ ಅಂದ.
ಕಂಬಳ ತಡಾಪಿನ ಎರಡ್ದಲತ್ತು ಮಾದಾ ಬುಡ್ಪುನಕ್ಲು ಒಂತೆ ಜನ ಉಲ್ಲೇರು.
ಹ್ಮ್. ಹಾ.
ಅಕ್ಲಿದ್ದದೇ ಕಂಬಳ ತಡಾಪನ ಪಣ್ಪುನ ಬಹಳ ಸ್ಪಷ್ಟವಾದ ನಿರ್ಣಯ ಉದಲ ಅಂದು ಅತ್ತು.
ಅವ ಇತ್ತಿನ ವಿಷಯ ಬನ್ನಿ.
ಹಾ ಅದಗ ನಮ್ಮ ಆಲೋಚನೆ ಮಲ್ಪೋಡು ನೇನು ಕಂಟ್ರೋಲ್ ಕಣಪಿನ ಎಂಚ ನಾನೊಂಜಿ ಎರ್ಲು ಕರ್ರೆ ಕರೆಕ್ ಬನ್ನಗ ತಡ ಆಪಿನಿ ದಾಯಿಗೋಸ್ಕರ
ಹ್ಮ್. ಹ್ಮ್. ಹಾ.
ಒಂಜಿ ಸ್ಪೋರ್ಟ್ಸ್ ನಿಯಮ ಎಂಚ ಅಂತ ಪಂಡ ಟ್ರ್ಯಾಕ್ ಬತ್ತಿ ಪಂಡ ಇತ್ತನಗ್ಲೇನು ಟ್ರ್ಯಾಕ್ ಬೋಪ ಅನ್ನೋ ಸಿಸ್ಟಮ್ ಅವು.
ಹಾ.
ಕಂಬಳ ನಮ್ಮ ದಾಯ ಮಲ್ಪ ಅಂತ ಪಂಡ ಎರ್ಲು ಅತ್ತವು
ಹಾ.
ಪನ್ಪ ನಮ್ಮ ಬಾರಿ ಬಂಗೋಡು ಸಾಂಕುನು
ಅದ.
ಅಂದ ಉಪ್ಪುಗ.
ಹ್ಮ್.
ಅಂಡ ಕಂಬಳಗ ಬತ್ತಿ ಬೊಕ್ಕ ಬಂಗೋಡು ಬರ್ರೆ ಇಜ್ಜತ್ತ ಬರ್ಪುನ ಜಾಗ ಮತ್ತೆ ಸರಿಯೇ ಇಪ್ಪುಡು.
ಅವಂದ್ ಅವಂದ್. ಹಾ, ಪೂರ ವ್ಯವಸ್ಥೆ ಪೂರ ಸರಿ ಇಪ್ಪುಂಡು.
ನಮ್ಮ ನಮ್ಮ ತಯಾರವಳು.
ಹ್ಮ್.
ಈ ಒಂಜಿ ಐಟ್ ಲೇಸಿನೆಸ್ ನೆಗ್ಲಿಜೆನ್ಸ್ ದಾಯಿ,
ಹ್ಮ್. ಹಾ.
ಐತ ಬಗ್ಗೆ ತಾತ್ಸಾರ ದಾಯಿ.
ಅತ.
ಪೋಂಡ ಆಪುಣೆ ಮಲ್ಲೆಜ್ಜಿ,
ಹ್ಮ್.
ಆ ಮೈಕಡಿತಿನ ಎರಡು ನಿರ್ನಲ ಆಪುಂಡು ಮಲ್ಲೆಜ್ಜಿ ಐಕೇಂದು ಪೋಪಿ ಇಂಚಿತ್ತನ ತಾತ್ಸಾರ ಮನೋಭಾವ ದಾಯಿ.
ಹ್ಮ್. ಅತ.
ಆವು ಪೌಡು ಮಾತ್ರ
ಇಂಚ ಪತ್ತೊಂದೇ ಪೋಂಡ ಆಪುಂಡ.
ಪುರ ಇರ್ಲಿಲ್ಲ ಪುದರ್ ಪನ್ಲೆ ನಾರವಿದಿರ್ಲು ಕರ್ನೆಲ ಬಾಬುಲ
ಮೋಂತುಲ ರುದ್ರೆಲ.
ಮೋಂತುಲ ರುದ್ರೆಲ.
ಹಾ.
ಇಂದು ಈ ಪುದರ್ದ ವಿಶೇಷ ದಾಯ ಗೊತ್ತುಂಡ?
ಹಾ.
ಉಡುಪೆರ ಉಡುಪೆರ
ಕುಡ್ಲಿಗೆ ಬರೋದಿಲ್ಲ.
ಏನ್ ಮನ್ಪೊಚ್ಚಪ್ಪ ಫ್ಲಾಗ್ ಡೇ ಇರ್ಲಿರು.
ಶಿರುವ ವಿಶ್ವನಾಥ್ ಪ್ರಭುಗಳು.
ಓ ಈ ಎರ್ಲಿನ ಪವರ್ ಮತ್ತು ದಾಯಕ ಎಂದು ಗೊತ್ತು ನಿನಗೆ?
ದಾಯಿಗೆ.
ನಮ್ಮ Kudla ವಿಶೇಷವಾದ ಈ ಕಂಬಳಗೆ ಒಂದು ಕೆಲಸ ಮಲ್ತದ, ಕಂಬಳಗೋಸ್ಕರನೇ ಕೆಲಸ ಮಲ್ತನ ಒಂದು ಸಂಸ್ಥೆದ ಲೆಕ್ಕ ಉಂಡವು.
ಅಂದ್.
ಇದು ಚಾಂಪಿಯನ್ಶಿಪ್ ಕೊರ್ಪುನಂಚನ ಕಾರ್ಯಕ್ರಮ ದುಬೈ ಟೀಮ್ ಬೊಕ್ಕ ನಮ್ಮ ಕುಡ್ಲದ ಒಂದು ಸಹಾಯ ಗೊತ್ತದ ಆಪುನವು.
ಹಾ.
ಈ ಎರ್ಲೆನ ಪುದರ್ ಬೊಕ್ಕೊಂಜಿ ಕೂಡ ಒಂಜಿ ಮಾಹಿತಿ ಕೊರ್ಪುನಂಚದ ಒಂಜಿ ಪುಸ್ತಕ ಈ ಸರ್ತಿ ಬಿಡುಗಡೆ ಮಲ್ತೇರು.
ಹ್ಮ್.
ದುಂಬುದ ದಿನಕುಲೆಡ್ಲ ನಮ್ಮ ನಮ್ಮ ಜೋಕುಲು,
ಹಾ. ಹ್ಮ್.
ಆ ಜೋಕುಲು ಜೋಕುಲು ಆ ಪರಂಪರೆ ಎಂಚ ಬತ್ತನಂದು ಗೊತ್ತಾಯರಿಗೋಸ್ಕರ ಈತ ಮಾತ ಕಾರ್ಯಕ್ರಮಗಳು.
ಅದೇ.
ಇತ್ತ ಯಾನ ಪುಟ್ರಿ ದುಂಬು ಕಂಬಳ ಆದಿತ್ತು ನಿಂಗೆ ಗೊತ್ತು ಜವು.
ಹ್ಮ್.
ಅಂಡ ಇನ್ನು ಕತೆನ್ ಬರ್ಪರಮ್ಮ ದುಂಬು ಇಂಚ ಆತನಿಗೆ ದುಂಬು ಇಂಚನ ಎರ್ಲು ಇತ್ತಗೆ ಇನಿ ಒಂಜಿ ಬಂಜಿ ದಿಂಜುಂದಾದ ಬರ್ತು ಗೊತ್ತು ಇರೆಗ್.
ಹಾ. ಹಾ. ಹಾ.
ಅವ್ಳು ಚೆನ್ನನ ಒಂಜಿ ಫ್ಲೆಕ್ಸ್ ಬಾರ್ದಿರ್ತುಲೆ ಗಂತನಲ್ ಪಿರವಳು.
ಅಂದ್ ಅಂದ್ ಅಂದ್.
ಆ ಚೆನ್ನನ್ ತೂನಾಗ ಇನ್ನಿಲ್ಲ ಚೆನ್ನೆ ಉಲ್ಲೆಂದೇ ಆಪುಂಡು.
ಖಂಡಿತ.
ಹಾ, ಸೊ ಮೂಲು ಜಾತಕ್ಕೆಂದ ಪರಂಪರೆಯನ್ನು ದುಂಬುದ ಪೀಳಿಗೆಗೆ ಒಂಜಿ ದಾಟಿಸವನಂಚಿನ ಕೆಲಸ ಅವಳು, ಏನು ಕಡಪುಡ್ನಂಚ ಬೇಲೆ ಅವಳು.
ಹಾ. ಅವನ್.
ಐಕೋಸ್ಕರ ಕಮೆಂಟ್ರಿ ಈಗಿನ ಕಮೆಂಟ್ರಿ ದಾಯಿ ಏರು ಎರ್ಲು ಬತ್ತ ಅಕುಲು ಬುಡಿಯರು ಬತ್ತೇರು ಪಂಡ ಮುಗಿಲು ಅತ್ತ.
ಹ್ಮ್. ಅದೇ. ಹ್ಮ್. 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 ಅವನ್. ಹಾ.
ಕಮೆಂಟ್ರಿ ಇಂದ ಪನ್ಪುನವು ಕಮೆಂಟ್ ಒಂಜಿ ವಿಷಯ ಸೀದಾ ಯಾನ್ ಏತ್ ಸರ್ತಿಲ ಪಂತೆ ನಲ್ಲ ಪಣ್ಪೆ ನನೋರಲ್ಲ ಪಣ್ಪೆ.
ಹ್ಮ್. ಹಾ.
ವಿರಾಟ್ ಕೊಹ್ಲಿ ಸಚಿನ್ ತೆಂಡೂಲ್ಕರ್ ಇಪ್ಪೆರೆ ಯಾರು ಅಕುಲ್ ಬ್ಯಾಟಿಂಗ್ ಮಲ್ಪನ ವೈಫಲ್ಯನು ಹರೀಶ್ ವಾಗ್ಲೆ ರವಿ ಶಾಸ್ತ್ರಿ ಕಮೆಂಟ್ ಮಲ್ಪೇರು.
ಹ್ಮ್. ಹ್ಮ್. ಹಾ.
ಆ ಬಾಲ್ ಬ್ಯಾಟ್ ಅಂಚ ಫೇಸ್ ಮಲ್ತಿನ ತಪ್ಪವು ಅವು ಕಮೆಂಟ್ರಿ.
ಹ್ಮ್. ಅದೇ.
ದಾಯ ಪಂಡ ಬೊಕ್ಕೊರ ಮಿಸ್ಟೇಕ್ ಆಯರೆ ಬಲ್ಲಿ ಇನ್ ಪನ್ಪುನ ವಿಷಯ ಅವು.
ಹಾ. ಪವನ್.
ವಾಗ್ಲೆ ಐತು ಗೊಬ್ಬಿದಿರ ರವಿಶಾಸ್ತ್ರಿ ಐತು ಗೊಬ್ಬಿದಿರ ಅವು ಪ್ರಶ್ನೆ ಬರ್ಪುಜಿ.
ಖಂಡಿತ.
ಅಂಡವರಿ ಟಾಪೆಸ್ಟ್ ಬ್ಯಾಟ್ಸ್ಮನ್ ಆಯ್ ಮಲ್ತನ ಮಿಸ್ಟೇಕ್ ಅವ್ರಿಗೆ ಕಮೆಂಟ್ರೇಟರ್ ಅದು ಕಮೆಂಟ್ ಮಲ್ಪೆರೆ ಉಂಡು.
ಹ್ಮ್. ಹ್ಮ್.
ನಾರಾವಿದಕ್ಲು ಕೋಟಿ ಕರಡಿ ಚೆನ್ನೈ ಕರಡಿ ನಾರ್ಯ ಗೊತ್ತು ಕುವೆತ್ತ ಬೈಲ್ದಕ್ಲು ಚೆನ್ನೈ ಕರೆಕ್ಟ ಚೆನ್ನೈ ಕರೆಕ್ಟ ಚೆನ್ನೈ ಕರೆಕ್ಟ ನಾಳೆಯ ಗೊತ್ತು ಕುವೆತ್ತ ಬೈಲು ಸಂತೋಷ್ ರಾಯ್ ಬೋಳ್ಯಾರ್ನರ್ಲಿಗೆ 33ನೇ ವರ್ಷದ ಅಡ್ವೆ ನಂದಿಕೂಡದ ಕೋಟಿ ಚೆನ್ನಯ್ಯ jodukere ಕಂಬಳಕೂಟದ ಅಡ್ಡಪಲಾರಿ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರೆಟ್ ಬತ್ತಿನ ನಾವಿ ರಕ್ಷಿತ್ ಜನರಿಗೆ ಅಡ್ಡಪಲಾರಿ ವಿಭಾಗದ 33ನೇ ವರ್ಷದ ಕೋಟಿ ಚೆನ್ನಯ್ಯ jodukere ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆದ ನಾರಿ ಗೊತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎರಡನೇ ಪಲಾಯನ ಮುಟ್ಟಿನಾರು ಬೈಂದೂರು ಮಹೇಶ್ ಪೂಜಾರ್.